Hassan ಜಿಲ್ಲೆಯಲ್ಲಿ ಕಾಡಾನೆಗಳ ಉಪಟಳ ನಿಲ್ಲೋ ಹಾಗೆ ಕಾಣ್ತಿಲ್ಲ. ಇಷ್ಟು ದಿನ ತೋಟ ಗದ್ದೆಗಳಲ್ಲಿ ಅಟ್ಟಹಾಸ ಮೆರೀತಿದ್ದ ಆನೆಗಳು ಈಗ ಊರಿಗೆ ನುಗ್ಗಿ ಬರ್ತಿವೆ. ಕಾಡಾನೆ ಭೀಮನ ಅಟ್ಟಹಾಸಕ್ಕೆ ಜನ ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಾರೆ.
ಏನ್ ಮಾಡಿತ್ತು?
ಭೀಮ ಭೀಮ ಭೀಮ, ಹಾಸನದಲ್ಲಿ ಎಲ್ಲಿ ನೋಡಿದ್ರೂ ಭೀಮನದ್ದೇ ಸುದ್ದಿ. ಭೀಮ ಆ ಊರಿಗೆ ಬಂದಿದ್ನಂತೆ, ಭೀಮ ಈ ಊರಲ್ಲಿ ಉಪಟಳ ಮಾಡಿದ್ನಂತೆ. ಹೀಗೆ ದಿನಕ್ಕೊಂದರಂತೆ ಭೀಮನ ಸುದ್ದಿಗಳು ಕೇಳಿ ಬರ್ತಾನೇ ಇವೆ. ನಿನ್ನೆಯಷ್ಟೇ ನಡು ಬೀದಿಯಲ್ಲಿ ನುಗ್ಗಿ ಬಂದಿದ್ದ ಭೀಮ ಬೇಲೂರು ಜನರ ನಿದ್ದೆಗೆಡಿಸಿದ್ದ. ಅರಣ್ಯ ಇಲಾಖೆ ಸಿಬ್ಬಂದಿ ಎಷ್ಟೇ ಸರ್ಕಸ್ ಮಾಡಿದ್ರೂ ಭೀಮನನ್ನ ಟಚ್ ಮಾಡೋದಕ್ಕೂ ಆಗಿರ್ಲಿಲ್ಲ. ಆದ್ರಿವತ್ತು ಇದೇ ಭೀಮ ಅಬ್ಬರಿಸಿ ಬೊಬ್ಬಿರಿದಿದ್ದಾನೆ. ಬಿಕ್ಕೋಡು ಸಮೀಪದ ಜಗಬೋರನಹಳ್ಳಿಯಲ್ಲಿ ಎರಡು ಕಾಡಾನೆಗಳ ಕಾದಾಟಕ್ಕೆ ಇಡೀ ಊರಿನ ಜನ ಬೆಚ್ಚಿ ಬಿದ್ದಿದ್ದಾರೆ. ಮನೆ ಮುಂದೆ ನುಗ್ಗಿ ಬಂದ ಭೀಮ ಕಣ್ಣಿಗೆ ಕಂಡಿದ್ದನ್ನೆಲ್ಲ ಪುಡಿ ಪುಡಿ ಮಾಡಿದ್ದಾನೆ.
ಏನ್ ಮಾಡಿತ್ತು?
ಭೀಮನ ಆರ್ಭಟ ಹೇಗಿದೆ ನೋಡಿ. ಎರಡೇ ಎರಡು ಏಟಿಗೆ 500 ಲೀಟರ್ನ ನೀರಿನ ಸಿಂಟ್ಯಾಕೆ ಪುಡಿ ಪುಡಿಯಾಗಿದೆ. ಸುಮಾರು 7-8 ನಿಮಿಷ ಮನೆ ಮುಂದೆಯೇ ಗೀಳಿಟ್ಟ ಭೀಮ ಎತ್ತಿನ ಗಾಡಿಯನ್ನು ಎತ್ತಿ ಬಿಸಾಡಿದ್ದಾನೆ. ಜನ ಕೂಗಿದ್ರೂ ಇಲ್ಲ, ಸಾಕಪ್ಪ ನಿನ್ನ ಆರ್ಭಟ, ಇಲ್ಲಿಂದ ಹೋಗು ಅಂದ್ರೂ ಇಲ್ಲ. ಮನೆ ಮುಂದೆ ಹಾಕಿದಂತಹ ಜೋಳವನ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡಿದ್ದಾನೆ. ಅಪ್ಪಿತಪ್ಪಿ ಭೀಮನ ಮುಂದೆ ಯಾರಾದ್ರೂ ಸಿಕ್ಕಿದ್ರೆ ನಡೀತಿದ್ದದ್ದೇ ಬೇರೆ.
ಏನ್ ಮಾಡಿತ್ತು?
ಭೀಮ ಹಾಗೂ ಇನ್ನೊಂದು ಕಾಡಾನೆಗಳು ಕಾಳಗಕ್ಕಿಳಿದಿದ್ವು. ಮದವೇರಿದ ಆನೆಗಳ ಗುದ್ದಾಟದಲ್ಲಿ ಭೀಮನ ಒಂದು ಕೋರೆಯೇ ಮುರಿದು ಹೋಗಿದೆ. ಅರಣ್ಯ ಇಲಾಖೆ ಸಿಬ್ಬಂದಿ ಎಷ್ಟೇ ಸರ್ಕಸ್ ಮಾಡಿದ್ರೂ ಕಾಡಾನೆಗಳ ಅಟ್ಟಹಾಸವನ್ನ ಕಂಟ್ರೋಲ್ ಮಾಡೋಕೆ ಆಗ್ತಾ ಇಲ್ಲ. ಒಂಟಿ ಕೋರೆಯಲ್ಲೇ ಹಾವಳಿ ಎಬ್ಬಿಸಿದ ಭೀಮ ಇಡೀ ಊರಿನವರ ನಿದ್ದೆಗೆಡಿಸಿದ್ದಾನೆ. ಕೆಲ ದಿನಗಳ ಹಿಂದೆ ಇದೇ ಭೀಮನ ಮುಂದೆ ಸಿಕ್ಕಿದ್ದ ಅರಣ್ಯ ಇಲಾಖೆ ಸಿಬ್ಬಂದಿ ವೆಂಕಟೇಶ್ ಅನ್ನೋರು ದುರಂತ ಅಂತ್ಯ ಕಂಡಿದ್ರು. ಭೀಮನ ರೌದ್ರಾವತಾರಕ್ಕೆ ಅಮಾಯಕ ಅಪ್ಪಚ್ಚಿಯಾಗಿದ್ದ. ಚಿಕ್ಕಮಗಳೂರಿನ ಮಲೆನಾಡು ಭಾಗದಲ್ಲಿ ಕಾಡಾನೆಗಳು ಮಾಡ್ತಿರುವಂತಹ ಅವಾಂತರಗಳು ಒಂದೆರಡಲ್ಲ. ನಿನ್ನೆಯಷ್ಟೇ ಬೇಲೂರು ಹಾಗೂ ಬಿಕ್ಕೋಡಿನಲ್ಲಿ ಭೀಮ ಹುಚ್ಚಾಟವಾಡಿದ್ದ. ನಡು ಬೀದಿಯಲ್ಲೇ ಗಜ ಗಾಂಭೀರ್ಯವಾಗಿ ಹೆಜ್ಜೆ ಹಾಕ್ತಾ ಅರಣ್ಯ ಇಲಾಖೆ ಸಿಬ್ಬಂದಿಯನ್ನ ಹೈರಾಣಾಗಿಸಿದ. ದಿಕ್ಕು ತೋಚದಂತಾಗಿದ್ದ ಸಿಬ್ಬಂದಿ ಕಾಡಾನೆ ಭೀಮನಿಗೆ ಎಸ್ಕಾರ್ಟ್ ಮಾಡಿದ್ರು.
ಒಟ್ನಲ್ಲಿ ಕಾಡಾನೆ ಭೀಮನ ಉಪಟಳ ದಿನೇ ದಿನೇ ಹೆಚ್ಚಾಗ್ತಾ ಇದ್ದು, ಅರಣ್ಯ ಇಲಾಖೆ ಅಧಿಕಾರಿಗಳು ಮೌನಕ್ಕೆ ಶರಣಾಗಿದ್ದಾರೆ. ಇನ್ನಾದ್ರೂ ಪುಂಡಾನೆಯನ್ನ ಸೆರೆ ಹಿಡಿಯೋ ಕೆಲಸ ಮಾಡ್ತಾರಾ ಕಾದು ನೋಡ್ಬೇಕು.
ಡ್ರಮ್ ಏನ್ ಮಾಡಿತ್ತು?
Yogesh Kamenahalli, News18 Hassan.